ಎಲ್ಲರಿಗೂ ನಮಸ್ಕಾರ. Welcome back to my channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ರೌಡಿಗಳಿಂದ ಶೋರೂಮ್ ಓನರ್ನನ್ನು ಸೂರ್ಯ ಬಚಾವ್ ಮಾಡ್ತಾನೆ. ನಂತರ ಯಾಕೆ ಅವರು ನಿಮ್ಮನ್ನು ಈ ಥರ ಹೊಡಿತಿದ್ದಾರೆ, ಏನು ನೀವು ಮಾಡಿದ್ದೀರಿ ಅವರಿಗೆ ಕೇಳಬೇಕಾದ್ರೆ, ಅವರಿಗೆ ನಾನೇನು ಮಾಡಲಿಲ್ಲ, ಅವರಿಗೆ ನಂದು ಈ ಶೋರೂಮ್ ಕಡಿಮೆ ಬೆಲೆಗೆ ಮಾರಬೇಕಂತೆ ನಾನು, ಅದಕ್ಕಾಗಿ ನನಗೆ ಬಲವಂತವಾಗಿ ಸೈನ್ ಮಾಡಲು ಈ ಥರ ಮಾಡ್ತಿದ್ದಾರೆ, ಅವರೆಲ್ಲ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರುವವರು, ನನಗೆ ಏನು ಮಾಡಲು ಆಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ, ನೀವು ಯಾಕೆ ಅವರಿಗೆ ಹೆದರಬೇಕು, ಪೊಲೀಸಿಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟು ಬಿಡಿ, ಏನಾಗಲ್ಲ, ಇನ್ನು ಮುಂದೆ ಅವರು ನಿಮ್ಮ ತಂಟೆಗೆ ಬರಲ್ಲ, ಯಾಕೆಂದರೆ ಇವತ್ತು ನಾನು ಹೊಡೆದಿದ್ದೇನಲ್ವ, ನಿಮ್ಮ ತಂಟೆಗೆ ಅವರು ಇನ್ನು ಯಾವತ್ತೂ ಬರಲ್ಲ, ನೀವು ಹೆದರಬೇಡಿ, ನಿಮಗೆ ಎಷ್ಟು ರೇಟಿಗೆ ಕೊಡಬೇಕು ಅಷ್ಟು ರೇಟಿಗೆ ಕೊಡಿ ಅಂತ ಹೇಳ್ತಾನೆ.
ಶೋರೂಮ್ ಓನರ್ ಹೇಳ್ತಾರೆ, ನನಗೂ ಸಹ ವಯಸ್ಸಾಗಿದೆ, ನನ್ನ ಮಕ್ಕಳು ಅಮೇರಿಕಾದಲ್ಲಿದ್ದಾರೆ, ನನ್ನ ಮಗ ಅಮೇರಿಕಕ್ಕೆ ಬರಲಿಕ್ಕೆ ಹೇಳ್ತಾ ಇದ್ದೇನೆ, ನಮಗೂ ಈಗ ವಯಸ್ಸಾಗಿದೆ ಅಲ್ಲ, ಮೊಮ್ಮಕ್ಕಳ ಜೊತೆ ಆಟಾಡಬೇಕಂತ ಅನಿಸ್ತಿದೆ, ಅದಕ್ಕೆ ನಾವು ಈ ಜಾಗವನ್ನು ಮಾರಬೇಕಂತ ನಮಗೆ ಗೊತ್ತಿರುವವರ ಹತ್ರ ಹೇಳಿದ್ದೇವೆ, ಆದರೆ ಇವರು ಬಂದು ನಮಗೆ ಕಡಿಮೆ ರೇಟಿಗೆ ಬೇಕು ಅಂತ ನಮ್ಮನ್ನು ಜಬರ್ದಸ್ತಿ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ.
ಸೂರ್ಯ ಕೇಳ್ತಾನೆ, ನೀವು ಈ ಅಂಗಡಿಯನ್ನು ಎಷ್ಟು ರೇಟಿಗೆ ಕೊಡ್ತೀರಿ ಅಂತ ಹೇಳಬೇಕಾದ್ರೆ, ಏನಪ್ಪ ನಿನಗೆ ಈ ಅಂಗಡಿ ಬೇಕಾ, ಹಣ ಕೊಟ್ಟು ತಗೊಳ್ತೀಯ ಅಂತ ಹೇಳಬೇಕಾದ್ರೆ, ಇಲ್ಲ ಸರ್, ನಂದು ಅಣ್ಣ ತುಂಬ ಓದಿದ್ದಾನೆ, ಅವನು ಬಿಸ್ನೆಸ್ ಮಾಡಬೇಕು ಅಂತ ಇದ್ದಾನೆ, ಅದಕ್ಕೆ ಕೇಳಿದಂತ ಹೇಳಬೇಕಾದ್ರೆ, ನಾನು ಯಾರು ಎತ್ತ ಅಂತ ಗೊತ್ತಿಲ್ಲ, ಅದು ನನ್ನನ್ನು ಆ ರೌಡಿಗಳಿಂದ ಕಾಪಾಡಿದ್ಯಾ ನೀನು, ರೇಟು ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಸ್ವಲ್ಪ ಡಿಲೇ ಆದರೂ ಪರವಾಗಿಲ್ಲ ನೀನು ಕೊಡುವ ಹಣ, ಆದರೆ ನಾನು ಖಂಡಿತವಾಗಿಯೂ ನಿನಗೆ ಕೊಡ್ತೇನೆ ಅಂತ ಹೇಳಬೇಕಾದ್ರೆ ಸೂರ್ಯ ಕೇಳ್ತಾನೆ, ಇದು ಐಟಮ್ ಎಲ್ಲ ನೀವು ಹೇಗೆ ಹಾಕಿದಂತ ಹೇಳಬೇಕಾದ್ರೆ, ಅದು ನಾನು ಕ್ರೆಡಿಟ್ ಕಾರ್ಡಲ್ಲಿ ಹಾಕಿದ್ದು, ನಾನು ಯಾರ ಹೆಸರಲ್ಲಿ ಇದನ್ನು ಸೇಲ್ ಮಾಡ್ತೇನೋ ಅವರ ಹೆಸರಿಗೆ EMI ಬರುತ್ತೆ, ಅವರು ಅದನ್ನು ಪೇ ಮಾಡಿದರೆ ಆಯಿತು, ಈ ಏರಿಯಾದಲ್ಲಿ ನಮ್ಮ ಅಂಗಡಿ ಒಳ್ಳೆ ಹೆಸರಿದೆ, ಅದನ್ನು ಉಳಿಸಿಕೊಂಡು ಹೋಗ್ರಿ ಅಂತ ಹೇಳಬೇಕಾದ್ರೆ ಆಯ್ತಂತ ಸೂರ್ಯ, ನಾನು ಮನೆಯಲ್ಲಿ ಮಾತನಾಡಿ ಏನು ಎತ್ತ ವಿಷಯ ಅಂತ ನಿಮಗೆ ಹೇಳ್ತೇನಂತ ಅಲ್ಲಿಂದ ಹಣ ತಗೊಂಡು ಹೊರಡ್ತಾನೆ. ರಂಗನಾಥ್ನವರು ಮನೆಯಲ್ಲಿ ಪೇಪರ್ ಓದ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶಾಂತಿ ಬಂದು ಎಲ್ಲರನ್ನು ಬ್ರೇಕ್ಫಾಸ್ಟ್ ರೆಡಿ ಇದೆ ಬನ್ನಿ ಅಂತ ಕರ್ತಿರ್ತಾಳೆ. ಅದು ಸಹ ಅವಳು ಶ್ರುತಿ, ರವಿ ಮತ್ತು ಮನೋಜ್ ರೋಹಿಣಿಯನ್ನು ಕರೆದಾಗ ರಂಗನಾಥ್ನವರು ಕೇಳ್ತಾರೆ, ಯಾಕೆ ನಿನಗೆ ಮೀನನಿಗೆ ಕರೀಲಿಕ್ಕೆ ಆಗೋದಿಲ್ವ ಅಂತ ಹೇಳಬೇಕಾದ್ರೆ, ಅವಳು ಅಡುಗೆ ಮನೆಯಲ್ಲಿ ಅಡುಗೆ ಬೇಯಿಸ್ತಾ ಇರ್ತಾಳೆ, ಇನ್ನು ಸೂರ್ಯನ ಅವನು ಊರು ಸುತ್ತಾಡೋಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ರೋಹಿಣಿ ಮತ್ತು ಮನೋಜ ಬರ್ತಿರ್ತಾರೆ. ಮನೋಜನಿಗೆ ತುಂಬ ತಲೆನೋಯ್ತಿರ್ತದೆ.
ರೋಹಿಣಿ ಹೇಳ್ತಾಳೆ, ಅತ್ತೆ ಅವರಿಗೆ ತುಂಬ ತಲೆನೋಯ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಶ್ರುತಿನಿ ಬಂದು ರವಿಗೆ ಸಹ ತುಂಬ ತಲೆನೋಯ್ತಿದೆ. ಆಗ ರಂಗನಾಥ್ ಮತ್ತು ಶಾಂತಿ ಕೇಳ್ತಾರೆ, ಯಾಕೆ ನಿಮಗಿಬ್ಬರಿಗೂ ಸಹ ತಲೆನೋವು ನೋಯ್ತಿದೆ ಅಂತ ಹೇಳ್ಬೇಕಾದ್ರೆ, ನಾವಿಬ್ಬರು ಒಂದೇ ತಾಯಿಯ ಮಕ್ಕಳಲ್ವಾ ಅಂತ ರವಿ ಶಾಂತಿಗೆ ಹೇಳ್ತಾನೆ. ಅಷ್ಟೊತ್ತಿಗೆ ಸೂರ್ಯನು ಸಹ ಮನೆಗೆ ಬಂದು, ಯಾಕೆ ಎಲ್ಲರೂ ಮಾತಾಡ್ತಿದ್ದೀರಾ, ಏನಾಯಿತು ಅಂತ ಹೇಳಬೇಕಾದ್ರೆ ರಂಗನಾಥ್ನವರು ಹೇಳ್ತಾರೆ, ಸೂರ್ಯ ನಿನಗೆ ತಲೆ ನೋಯ್ತಿಲ್ವಾ, ರವಿ ಮತ್ತು ಮನೋಜನಿಗೆ ಇಬ್ಬರಿಗೆ ಸಹ ತಲೆ ನೋಯ್ತಿದೆ ಅಂತ ಹೇಳಬೇಕಾದ್ರೆ, ಹೌದಾ, ಅದು ನನಗೇನಾಗ್ತಿಲ್ಲ, ಅದು ಏನಂದ್ರೆ ಅವರಿಗಿಬ್ಬರಿಗೆ ಪ್ರೀಮಿಯಮಲ್ಲಿ ಬಂದಿದೆ ವಿಷಯ ಏನಪ್ಪ ಅಂದ್ರೆ ಅಂತ ಹೇಳ್ಬೇಕಾದ್ರೆ ರವಿ ಹೇಳ್ತಾನೆ, ಸುಮ್ಮನಿರಪ್ಪ ಏನು ಹೇಳ್ಬೇಡ ಅಂತ ಹೇಳ್ತಿರ್ಬೇಕಾದ್ರೆ, ಆಯಿತು ಕಣಪ್ಪ ನಾನು ಸುಮ್ಮನೆ ಇರ್ತೇನೆ, ನಾನು ಏನು ಹೇಳಲ್ಲ ಅಂತ ಬಾಯಿ ಮುಚ್ಕೊಂಡು ಕೂತ್ಕೊಳ್ತಾನೆ. ಸೂರ್ಯ ಹೇಳ್ತಾನೆ, ಮನೋಜ್ ಬಿಸ್ನೆಸ್ ಮಾಡೋದರ ಬಗ್ಗೆ ನನಗೆ ಒಂದು ಐಡಿಯಾ ಬಂದಿದೆ ಅಂತ ಹೇಳಬೇಕಾದ್ರೆ ಶಾಂತಿ ಹೇಳ್ತಾಳೆ, ಬಿಸ್ನೆಸ್ ಮಾಡೋದು ಅವನು, ನಿನಗೆ ಯಾಕೆ ಐಡಿಯಾ ಬಂದಿದೆ ಅಂತ ಹೇಳಬೇಕಾದ್ರೆ ರಂಗನಾಥ್ನವ್ರು ಹೇಳ್ತಾರೆ, ಸುಮ್ಮನಿರೆ ನೀನು, ಅವನು 3-4 ದಿವಸದಿಂದ ಬಿಸ್ನೆಸ್ ಬಗ್ಗೆ ಯೋಚಿಸ್ತಾ ಇರ್ತಾನೆ, ಇವತ್ತಿಗೆ ಸಹ ಅವನಿಗೆ ಐಡಿಯಾ ಬರಲಿಲ್ಲ, ಏನು ಕಂದ ಯಾವ ರೀತಿಯ ಐಡಿಯಾ ಅಂತ ಹೇಳಬೇಕಾದ್ರೆ ಅಂಗಡಿ ಅಂತ ಹೇಳ್ತಾನೆ. ನೀನು ಹೇಳ್ತಿದ್ದೀಯ, ಅವನು ಅಂಗಡಿ ಹಾಕ್ಕೊಂಡು ಗೋಧಿ ಎಲ್ಲ ಮೆತ್ಕೊಂಡು 1 ರೂಪಾಯಿ ಶ್ಯಾಂಪು ಚಿಲ್ಲರೆ ವ್ಯಾಪಾರ ಮಾಡಬೇಕಾ, ನೀನು ಸುಮ್ಮನೆ ಇರ್ತೀಯ ಇಲ್ವಾ ಅಂತ ಶಾಂತಿ ಸೂರ್ಯನಿಗೆ ಬೈತಿರ್ಬೇಕಾದ್ರೆ, ನೀನು ಸುಮ್ಮನೆ ಸಕ್ಕರೆ, ಅಂಗಡಿ ಅಂದರೆ ಚಿಲ್ಲರೆ ವ್ಯಾಪಾರ ಅಂಗಡಿ ಅಲ್ಲ, ಅದು ದೊಡ್ಡ ಅಂಗಡಿ ಅಂತ ಹೇಳ್ತಿರ್ಬೇಕಾದ್ರೆ, ಯಾವುದು ಯಾವ ರೀತಿಯ ಅಂಗಡಿ ಅಂತ ಮನೋಜ ಕೇಳಬೇಕಾದ್ರೆ ಸೂರ್ಯ ಹೇಳ್ತಾನೆ, ಅದು ಒಂದು AC fan ಎಲ್ಲ ಇರ್ತದಲ್ಲ ಅಂತ ಹೇಳ್ಬೇಕಾದ್ರೆ, ಓ ಅದಾ ಹೋಮ್ ಆಪ್ರೇಷನ್ಸ್ ಅಂತ ಓಡಿ ಬಂದು ಸೂರ್ಯನ ಪಕ್ಕ ಕೂತ್ಕೊಂಡು ಅದು ಎಲ್ಲಿ ಯಾವ ಏರಿಯಾದಲ್ಲಿ ಬರುತ್ತಂತ ಕ್ಯೂರಿಯಾಸಿಟಿಯಿಂದ ಕೇಳ್ತಾನೆ. ಐಡಿಯಾ ಏನು ತುಂಬ ಒಳ್ಳೇದಿದೆ ಅಂತ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಹೊಸತು ಮಾಡಬೇಕಾದ್ರೆ ಲೈಸೆನ್ಸ್ಗೆ ತುಂಬ ಹಣ ಬೇಕಾಗ್ತದೆ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅದಕ್ಕೆಲ್ಲ ಚಿಂತೆ ಬೇಡ, ಅದು ಈಗ ಒಬ್ಬರು ನಡೆಸ್ತಿದ್ದಾರೆ, ಅವರಿಗೆ ಕೊಡ್ತಾ ಇದ್ದಾರೆ ಲೀಡರ್ಶಿಪ್ಪಲ್ಲಿ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏನು ಸೆಕೆಂಡ್ ಹ್ಯಾಂಡಾ ಅಂತ ಹೇಳ್ತಾಳೆ. ಮನೋಜನ ಹತ್ರ ಹೇಳ್ತಾನೆ, ನೀನು ಅವನು ಹೇಳಿದ ಬಿಸ್ನೆಸ್ಸನ್ನು ಮಾಡಬೇಡ, ನೀನು ಲಾಸ್ ಆಗ್ತೀಯ ಅಂತ ಹೇಳ್ಬೇಕಾದ್ರೆ, ನೀನು ಸುಮ್ಮನಿರಮ್ಮ, ಈ ಐಡಿಯಾ ತುಂಬ ಒಳ್ಳೇದಿದೆ, ನಾನು ಬಿಸ್ನೆಸ್ ಮಾಡ್ತೇನೆ ಅಂತ ಹೇಳ್ತಾನೆ. ನಂತರ ಮೀನಾ ಸೂರ್ಯನನ್ನು ಹೊರಗೆ ಕರ್ಕೊಂಡು ಬಂದು, ಯಾಕ್ರಿ ನಿಮಗೆ ಅರ್ಥ ಆಗ್ತಿಲ್ಲ, ಅವರು ಎಷ್ಟೆಲ್ಲ ನಿಮಗೆ ಅವಮಾನ ಮಾಡಿದರು, ಅವರಿಗೆ ಒಳ್ಳೆಯದನ್ನು ಬಯಸ್ತಿದ್ದೀರಾ ಅಂತ ಹೇಳಬೇಕಾದ್ರೆ, ಇಲ್ಲ ಕಣೆ, ನನಗೆ ನನ್ನ ಅಪ್ಪನ ಗೋಳು ನೋಡೋಕ್ಕಾಗ್ತಿಲ್ಲ, ಮನೋಜ ಸಾಲ ಪಡೆದುಕೊಂಡಿದ್ದಾನೆ, ಈ ಅಂಗಡಿ ಮುಖಾಂತರನಾದರೂ ಅವನು ಅಪ್ಪನ ಸಾಲ ತೀರಿಸ್ಬೋದು ಅನ್ನುವ ಉದ್ದೇಶದಿಂದ ಮಾಡಿದ್ದೇನೆ ಅಂತ ಹೇಳಬೇಕಾದ್ರೆ, ಸಾರಿ ರೀ, ನನ್ನನ್ನು ಕ್ಷಮಿಸಿಬಿಡಿ, ನನಗೆ ಇದೆಲ್ಲ ಗೊತ್ತಾಗಲಿಲ್ಲ ಅಂತ ಹೇಳ್ತಾಳೆ. ಸೂರ್ಯ ಆಯಿತು ಬಿಡು ಅಂತೇಳಿ ಎಲ್ಲರನ್ನು ಶೋರೂಮ್ ಬಳಿಗೆ ಕರ್ಕೊಂಡು ಬರ್ತಾನೆ. ಹೊರಗಡೆಯಿಂದ ನೋಡಬೇಕಾದ್ರೆ ಎಲ್ಲರಿಗೂ ತುಂಬ ಖುಷಿಯಾಗುತ್ತೆ. ಸೂರ್ಯ ಎಲ್ಲರನ್ನು ಒಳಗೆ ಕರ್ಕೊಂಡು ಬರ್ತಾನೆ. ನಂತರ ಅಲ್ಲಿಯ ಓನರಿಗೆ ಮನೆಯವರನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಾನೆ. ಎಲ್ಲರೂ ಅಂಗಡಿಯೊಳಗೆ ಸುತ್ತಾಡ್ಕೊಂಡಿರ್ತಾರೆ. ಮನೋಜ ಸಹ ಕ್ಯಾಬಿನಲ್ಲಿ ಕೂತ್ಕೊಂಡು ನನಗೆ ಅಂಗಡಿ ಸಿಕ್ಕಿದೆ ಅನ್ನುವ ಭ್ರಮೆಯಲ್ಲಿ ತೇಲಾಡ್ತಾ ಇರ್ತಾನೆ. ನಂತರ ಸೂರ್ಯ ಹೇಳ್ತಾನೆ, ನಾವು ಓನರ್ ಹತ್ರ ಮಾತಾಡುವಣ ಅಂತ ಹೇಳಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಅಂಗಡಿ ತಗೊಳ್ಳೋರು ನಾವು ನಾವೇ ನಾವೇ ಮಾತಾಡ್ತೇವೆ, ನೀವು ಸ್ವಲ್ಪ ದೂರ ಇರಿ ಅಂತ ಜಂಬದಿಂದ ಹೇಳ್ತಾಳೆ. ಅಂತ ಎಲ್ಲರೂ ದೂರ ಸರಿಯುತ್ತಾರೆ. ನಂತರ ಮನೆಗೆ ಬರ್ತಾರೆ. ಶಾಂತಿ ಮೀನನ ಹತ್ರ ಹೇಳ್ತಾಳೆ, ಎಲ್ಲರನ್ನು ಊಟಕ್ಕೆ ಕರಿ ಅಂತ ಹೇಳಬೇಕಾದ್ರೆ ಸೂರ್ಯ ಹೇಳ್ತಾನೆ, ನೀನು ಸುಮ್ಮನೆ ಇರು, ಬೇಕಾದರೆ ಅವರಿಗೆ ಹೊಟ್ಟೆ ಹಸಿವಾದಾಗ ಬರ್ತಾರೆ ಅಂತೇಳಿ ಅವಳನ್ನು ಸಹ ಊಟಕ್ಕೆ ಕೂರುವಂತೆ ಹೇಳ್ತಾನೆ. ನಂತರ ಮನೋಜ್ ಡೈನಿಂಗ್ ಟೇಬಲ್ ಹತ್ರ ಬಂದು ಶಾಂತಿ ಹತ್ರ ದೊಡ್ಡ ಜನರಾಗಿ, ಅಮ್ಮ ಊಟಕ್ಕೆ ಏನು ಅಂತ ಹೇಳಬೇಕಾದ್ರೆ ಶಾಂತಿ ಹೇಳ್ತಾಳೆ, ಯಾವಾಗಿನ ಹಾಗೆ ಇವತ್ತು ಸಹ ಸಾಂಬಾರು ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ಅದೆಲ್ಲ ಆಗಲ್ಲ, ನನಗೇನಿದ್ರು ದಮ್ ಬಿರಿಯಾನಿಯೇ ಬೇಕು. ನಿನಗೆ ದಮ್ ಬಿರಿಯಾನಿ ಮಾಡಲಿಕ್ಕಾಗಲಿಲ್ವಾ ಅಂತ ಹೇಳಬೇಕಾದ್ರೆ, ಏನೋ ನಿನ್ನ ಹೆಂಡ್ತಿ ಇಲ್ವಾ ಅಂತ ಹೇಳಬೇಕಾದ್ರೆ ಮನೋಜ್ ಹೇಳ್ತಾನೆ, ಅವಳು ಬಿಸ್ನೆಸ್ ಮ್ಯಾನ್ ಹೆಂಡತಿ, ಅವಳು ಆ ಥರ ಎಲ್ಲ ಕೆಲಸ ಮಾಡಲ್ಲ ಅಂತ ಹೇಳ್ತಾನೆ. ಇವನ ಮಾತುಗಳನ್ನೆಲ್ಲ ಕೇಳುವಾಗ ಎಲ್ಲರಿಗೂ ನಗು ಬರುತ್ತೆ, ಆಶ್ಚರ್ಯವೂ ಆಗುತ್ತೆ. ಮನೋಜ ಹೇಳ್ತಾನೆ, ನಾನು ಈ ಥರ ಊಟ ಮಾಡಲ್ಲ, ಹೋಟೆಲ್ನಿಂದ ಆರ್ಡ್ರ್ ಮಾಡ್ತೇನೆ ಅಂತ ಹೇಳ್ತಾನೆ. ನಂತರ ಮನೋಜ್ ಹೇಳ್ತಾನೆ, ಅಮ್ಮ ನಂದೊಂದು ಕೋಟ್ ಇತ್ತಲ್ಲ ಎಲ್ಲಿ ಅಂತ ಕೇಳಬೇಕಾದ್ರೆ, ಯಾವುದು ನಿಂದು ಕೋಟ್ ಅಂತ ಹೇಳಬೇಕಾದ್ರೆ ಸೂರ್ಯ ಹೇಳ್ತಾನೆ, ಅದೇ ಸಕ್ಕರೆ ಮದುವೆಗೆ ಅಂತ 10,000 ಕೊಟ್ಟು ತಗೊಂಡಿದ್ವಿ ಅಲ್ಲ ಅದು ಅಂತ ಹೇಳಬೇಕಾದ್ರೆ, ಅದಾ ಇದೆ ಕೊಡ್ತೇನೆ, ಅದು ಯಾಕೆ ನಿನಗೆ ಅಂತ ಹೇಳಬೇಕಾದ್ರೆ, ನಂದು ಮತ್ತು ರೋಹಿಣಿದು ಒಟ್ಟಿಗೆ ಫೋಟೋ ತೆಗಿಬೇಕು, ಯಾಕೆಂದರೆ ಶಾಪ್ನಲ್ಲಿ ನಂದು ಮತ್ತು ರೋಹಿಣಿ ಫೋಟೋ ಹಾಕಬೇಕು ಅಂತ ಹೇಳ್ತಾನೆ. ಆಗ ಶಾಂತಿಗೆ ತುಂಬ ಖುಷಿಯಾಗುತ್ತೆ. ನಂತರ ಶಾಂತಿ ಕೇಳ್ತಾಳೆ, ಅಂಗಡಿಗೆ ಯಾರ ಹೆಸರು ಇಡಬೇಕಂತಿದ್ದೀಯ ಅಂತ ಹೇಳಬೇಕಾದ್ರೆ, ಅಂಗಡಿಗೆ ರೋಹಿಣಿ ಅಪ್ಪನ ಹೆಸರು ಇಡಬೇಕಂತಿದ್ದೇನೆ, ಯಾಕೆಂದರೆ ನನಗೆ ಅಂಗಡಿ ಮಾಡಲು ಹಣ ಕೊಟ್ಟವರು ರೋಹಿಣಿ ಅಪ್ಪ ಅಲ್ವಾ, ಅದಕ್ಕೆ ಅಂತ ಹೇಳಬೇಕಾದ್ರೆ ಶಾಂತಿಗೆ ತುಂಬ ಬೇಸರ ಆಗುತ್ತೆ. ಅಷ್ಟಲ್ಲದೆ ಮನೆಯಲ್ಲಿ ಎಲ್ಲರಿಗೂ ಬೇಸರ ಮತ್ತು ಶಾಕ್ ಆಗುತ್ತೆ. ಮನೋಜ ಹೊಸ ಬಿಸ್ನೆಸ್ ಮಾಡ್ತಾನ, ಮನೋಜನಿಗೆ ಹಣ ಎಲ್ಲಿಂದ ಬಂತು ಅಂತ ಹೇಳಿ ಸೂರ್ಯನಿಗೆ ಸತ್ಯ ಗೊತ್ತಾಗುತ್ತಾ ಎಂಬುದನ್ನು ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ನನಗೆ ತುಂಬ ಮುಖ್ಯವಾಗಿದೆ. ಧನ್ಯವಾದಗಳು.